ಗಂಡ ಗಂಡ ಗಂಡ.
ಗಂಡ ಚೆನ್ನಾಗ್ ನೋಡ್ಕೊಂಡ್ರೆ ರಾಮ ಸೀತೆ ನೋಡ್ಕೊಂಡಂಗ್ ಫೀಲ್ ಇರುತ್ತೆ. ಅದೇ ಗಂಡ ಎರಡ್ ಮಾತ್ ಬೈದ್ರೆ ಶೂರ್ಪನಖಿ ತರ ಗೋಬಿ ಮಂಚೂರಿ ಮೂತಿ ಮಾಡ್ಕೋತೀವಿ. ಹ್ಮ್ ಗೋಬಿ ಅಂದಾಗ ನೆನ್ಪಾಯ್ತು, ತಿಂದು ತುಂಬಾ ದಿನ ಆಗಿತ್ತು. ಹ್ಮ್ ಗೋಬಿನಾದ್ರೂ ಮಾಡೋಣ. ಲೈಫಲ್ಲಿ ತುಂಬಾ ಸ್ಟ್ರೆಸ್ ಜಾಸ್ತಿ ಆದಾಗ ಈ ಕಾಫಿ ಗೋಬಿ ಸ್ಮೆಲ್ ಇಂದ ಇದೊಂದು ವಾಯ್ಸ್ ಬರುತ್ತೆ.
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ?
ಗೋಬಿ ಕೆ ಬಹಾರ್ ಎರಡು ಮಾತು ನಿಮ್ಗೆಲ್ಲ ತುಂಬಾ ಜನ ಹೇಳಿರ್ತಾರೆ, ನೀವು ಕೂಡ ಅನ್ಕೊಂಡಿರ್ತೀರ. ಲೈಫಲ್ಲಿ ಹೊಸದಾಗಿ ಏನಾದ್ರೂ ಸ್ಟಾರ್ಟ್ ಮಾಡಿದಾಗ ಇದನ್ನ ಯಾವತ್ತೋ ಮಾಡ್ಬೇಕಿತ್ತು ಅಂತ. ಈ ತರ ಹೇಳಿ ಗಿಲ್ಟ್ ಫೀಲ್ ಮಾಡ್ಕೊಳ್ಳೋದ್ರಲ್ಲಿ ಏನು ಅರ್ಥನೇ ಇಲ್ಲ ಗುರು. ಈ ವಿಷಯವಾಗಿ ಒಂದ್ ಮಾತ್ ಹೇಳ್ತೀನಿ, ಕೈ ಕಟ್ಟಿ ಕುಳಿತರೆ ಕಾಲ ಬಾರದು, ಹೋದ ಕಾಲದ ಬಗ್ಗೆ ಚಿಂತಿಸಬಾರದು. ಹೇಳಿಕೆ ಕೇಳಿಕೆಗಳಿಂದ ಸಾಧನೆ ಆಗದು, ಗೆದ್ದರೆ ಸಂಭ್ರಮಿಸಬಹುದು, ಇಲ್ಲದಿದ್ದರೆ ಕಲಿಕೆ ಆಗಬಹುದು, ನಿನ್ನ ಹೆಸರಲ್ಲೂ ಒಂದು ಕಥೆ ಆಗಬಹುದು.
ಪ್ರಪಂಚವೇ ಸಂಭ್ರಮಿಸುತ್ತದೆ.
ಜೀವನದಲ್ಲಿ ಉಪ್ಪು ಹುಳಿ ಖಾರ ಎಲ್ಲಾ ಇರ್ಬೇಕು, ಮಜಾ ಇರತ್ತೆ. ತೀರಾ ಎಲ್ಲದ್ರಲ್ಲೂ ಮ್ಯಾಚ್ ಆಗೋಕ್ಕಾಗಲ್ಲ. ಹಂಗೇನಾದ್ರೂ ಆದ್ರೆ ನಾನೇ ಭಾಗ್ಯವಂತ ನೀನೇ ಪುಣ್ಯವತಿ ಅಂತ ಹಾಡ್ ಹೇಳ್ಕೊಂಡಿರ್ತಾರೆ ಜನ ಪ್ರಪಂಚದಲ್ಲಿ. ಈ ಭೂಮಿ ಮೇಲೆ ನಾವೇನ್ ಹಿಸ್ಟ್ರಿ ಕ್ರಿಯೇಟ್ ಮಾಡಕ ಬಂದಿದೀವಿ ಅಲ್ಲ, ನಾವ್ ಗೋಬಿ ಮಾಡ್ತಾ ಇದ್ವಿ ಅಲ್ವಾ? ಈಗ ಸದ್ಯಕ್ ಗೋಬಿ ವಿಷಯಕ್ ಬರೋಣ. ನರ್ಕ ಅನ್ನೋದು ಒಂದ್ ಇದೆಯಂತೆ. ಕುದಿಯೋ ಎಣ್ಣೆ ಇರೋ ಬಾಣ್ಲಿಗೆ ತಪ್ಪು ಮಾಡಿರೋರ್ನ ತಳ್ತಾರಂತೆ. ಭಗವಂತ ಭೂಮಿ ಮೇಲೆ ಈ ಗೋಬಿ ಯಾಕ್ ತಂದ ಗೊತ್ತಾ? ತಪ್ಪು ಮಾಡಿದ್ರೆ ಗೋಬಿ ತರ ಎಣ್ಣೆಲ್ಲ ಕರ್ದ್ ಬಿಡ್ತೀನಿ ಹುಷಾರ್ ಮಗ್ನೆ ಅಂತ ತೋರ್ಸೋಕೆ.
ಧರ್ಮ ಯಮ ಧರ್ಮ.
ಸೊ ಗೋಬಿ ತಿನ್ನಿ, ಒಳ್ಳೆ ಕೆಲ್ಸ ಮಾಡಿ. ಸಿ ಬೇಕು ಅಂತ ಯಾರು ತಪ್ಪು ಮಾಡಲ್ಲ. ನಮ್ ಶೂರ್ಪನಕ್ ಮೂಗ್ ನೇರಕ್ ನಾವ್ ನಡೆದ್ರೆ ನಾವ್ ಹಿಂಗಿರೋದು ಇನ್ನೊಬ್ರಿಗೆ ಇಷ್ಟ ಆಗಲ್ಲ. ನಮ್ ತರ ಅವ್ರಿಗಿರಕ್ಕಾಗಲ್ಲ, ಅವ್ರ ತರ ನಮಗಿರೋಕ್ ಬರಲ್ಲ. ಅವ್ರಿಗ್ ನಾವ್ ಕೆಟ್ಟವ್ರು, ನಮಗ್ ಅವ್ರು ಕೆಟ್ಟವ್ರು. It's all about aspects bro.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಜೀವನದಲ್ಲಿ ಇದೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಸರಿಯಾದ ಪದ ಬಳಕೆಗಳನ್ನು ಪ್ರಯೋಗಿಸಿ ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ನಟಿಸುವವರು, ಸಾರಿ ಸಾರಿ ನಡೆಸುವವರಿಗೆ ಮೆಚ್ಯೂರಿಟಿ, ಪ್ರಬುದ್ಧತೆ ಇದೆ ಅಂತಾರೆ. ಇತ್ತೀಚೆಗೆ ಗೋಲ್ಡ್ ರೇಟ್ ತುಂಬಾ ಜಾಸ್ತಿ ಆಗಿದೆ ಅಲ್ವಾ? ಛ ಸಾರಿ, ಗೋಬಿ ವಿಷಯ ಬಿಟ್ಟು ಮಿಕ್ಕಿದ್ದೆಲ್ಲ ಮಾತಾಡ್ತಿದ್ದೀನಿ ನಾನು. ಕುಕ್ಕಿಂಗ್ ಮಾಡಕ್ಕೆ ಪೇಷನ್ಸ್ ಇರಬೇಕು, ಅದಕ್ಕೋಸ್ಕರ ಕೆಲವು ಮೋಟಿವೇಶನ್ ಪದಗಳನ್ನ ಹುಡುಕ್ದೆ. ಉಳಿಪೆಟ್ಟು ತಿಂದೆ ಶಿಲೆ ಕಲ್ಲು, ಸರಿ ಸರಿ ಕಲ್ಲು ಶಿಲೆ ಆಗಲ್ಲ. ಕಾರ್ಪೆಂಟರ್ ಇಲ್ದೆ ಫರ್ನಿಚರ್ ಆಗಲ್ಲ, ಎಲೆಕ್ಟ್ರಿಷಿಯನ್ ಇಲ್ದೆ ವೈರಿಂಗ್ ಆಗಲ್ಲ. ಒಂದಿಲ್ಲ ಅಂತಂದ್ರೆ ಏನೋ ಒಂದಾಗಲ್ಲ. ಡೀಪ್ ಫ್ರೈ ಮಾಡ್ಲಿಲ್ಲ ಅಂತಂದ್ರೆ ಗೋಬಿ ಕ್ರಿಸ್ಪಿನೇ ಬರಲ್ಲ ಗುರು.
ಸ್ವಲ್ಪ ವಿಷಯ ಇದ್ರೆ ಕೊಟ್ಬಿಡಿ, ಕುಡಿದು ಬಿಡ್ತೀವಿ.
ಮಂಡೆ ಮತ್ತು ಬಾಣ್ಲಿ ಎರಡು ಬಿಸಿ ಆಗುವಾಗ
ಎಣ್ಣೆ ಹಾಕೋಬೇಕು.
ಈ ಈರುಳ್ಳಿಯಿಂದ ಗೋಲ್ಡ್ ಬರೋ ತನಕ ಬಿಡಬಾರ್ದು. I mean ಈರುಳ್ಳಿ ಗೋಲ್ಡ್ ಕಲರ್ ಬರೋ ತನಕ ಬಿಡಬಾರ್ದು. ಉರಿವ ಮರದ ಮೇಲೆ ಯಾವ ಹಕ್ಕಿನೂ ಕೂರಲ್ಲ. ಉರಿಯೋ ಈರುಳ್ಳಿ ಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲಿಲ್ಲ ಅಂತಂದ್ರೆ ಟೇಸ್ಟ್ ಬರಲ್ಲ. ಸಾಸಿಂದ ಬರ್ದಿರೋ ಕತೆ ಇದು, ಮೆಣಸಿನ್ಕಾಯಿಂದ ಮುಂದುವರ್ಸಕ್ಕಾಗಲ್ಲ, ಮತ್ತೆ ಸಾಸ್ನೇ ಕೇಳತ್ತೆ.
ನಾನೇ.
ಗೋಬಿ ಹೂವದಿಂದ ಬಿಡಿಸಿ ತರಕಾರಿನ ಚಾಪ್ ಮಾಡ್ಕೊಂಡು ಇಷ್ಟೊಂದೆಲ್ಲ ಒಗ್ಗರಣೆ ಹಾಕೊಂಡು ಗೋಬಿ ಮಾಡ್ಬೇಕಾದ್ರೆ ಹೊರಗಡೆ ಹೋಗಿ ಮೂವತ್ತು ಐವತ್ತು ಕೊಟ್ಟು ಗೋಬಿ ತಿನ್ಕೊಂಡ್ ಬರ್ಬೋದಾಗಿತ್ತು ಅಂತ ಅನ್ಸೋ ಅಷ್ಟು ಪೇಷನ್ಸ್ ಲೆವೆಲ್ ದಾಟಿಲ್ಲ ನನ್ಗಿನ್ನು. ಯಾರಾದ್ರೂ ನಮ್ಮನ್ನ ನಂಬಿಟ್ಟು ಕೆಮಿಕಲ್ ಇರೋ ಲ್ಯಾಬ್ ಒಳಗಡೆ ಬಿಡ್ತಾರಾ ಗುರು? ಅಟ್ಲೀಸ್ಟ್ ನಮ್ ಮನೇಲಿ ನಮ್ನ ನಂಬಿಟ್ಟು ಅಡ್ಗೆ ಮನೆ ಒಳಗಡೆನಾದ್ರೂ ಬಿಟ್ಟಿದಾರಲ್ಲ. ನಿಮ್ ಹತ್ರ ಮಾತಾಡ್ಕೊಂಡ್ ಯಾವ್ದಾದ್ರು ಇಂಗ್ರೀಡಿಯೆಂಟ್ ಮಿಸ್ ಮಾಡದ್ನಾ? ಪೂಜಿಸಲೆಂದೇ ಹೂಗಳ ತಂದೆ, ಗೋಬಿ ಮಾಡಲೆಂದೇ ಅಡ್ಗೆ ಮನೆಗ್ ಬಂದೆ. ಜನ ಅಷ್ಟೊಂದ್ ಕುಕ್ಕಿಂಗ್ ಶೋಗಳನ್ನೆಲ್ಲ ನೋಡ್ತಿರಲ್ಲ, ನನ್ಗೊಂದ್ ಡೌಟ್.
ಇನ್ ಎರಡೇ ಲೈನ್ ಆಗಂಗ್ ಹೇಳ್ಬೇಕು, ಏಳು.
ಆ ರೆಸಿಪಿ ಚೆನ್ನಾಗ್ ಬಂದ್ರು ಚೆನ್ನಾಗ್ ಬರ್ಲಿಲ್ಲ ಅಂತಂದ್ರು ಟೇಸ್ಟ್ ಎಕ್ಕುಟ್ಟೋದ್ರುನು ನಿಮ್ಗ್ ಯಾರ್ ಟೇಸ್ಟ್ ಮಾಡಕ್ ಕೊಡ್ತಾರೆ ಅಂತ ಎಲ್ಲಾ ರೆಸಿಪಿನೂ ಬರ್ದಿಟ್ಕೋತೀರಾ? ಗೋಬಿ ಮಂಚೂರಿ ಎಂಬುದು ಇಂಡೋ ಚೈನೀಸ್ ರೆಸಿಪಿ. ಹೊರಗಡೆ ತಿಂದ್ರೆ ಕುಶಲ, ಮನೇಲ್ ಮಾಡ್ಕೊಂಡ್ ತಿಂದ್ರೆ ಕ್ಷೇಮ.
ಅವ್ರ ಮಾತಿಗೆ ನಮ್ಮಕ್ ಸಾಧ್ಯನಾ? ಆಮೇಲೆ ಇದು ಆಗಕ್ ಸಾಧ್ಯನಾ?
ಈ ಗೋಬಿ ಅನ್ನೋ ಹುಡುಗಿ ಕೆಂಪ್ ಸೀರೆ ಉಟ್ಟಾಯ್ತು, ಮೇಕಪ್ ಮಾಡ್ಬೇಕಲ್ವಾ, ಹಾಗೆ ಒಡವೆಗಳು ಹಾಕ್ಬೇಕಲ್ವಾ, ಅದನ್ನ ಹಾಕ್ತಾ ಇದೀವಿ ಈಗ. ಈ ಫುಡ್ ಎಲ್ಲ ಜನಕ್ಕೆ ಎಷ್ಟು ಚೆನ್ನಾಗ್ ಕಾಣುತ್ತೆ, ಅವಾಗ್ಲೇ T R P, views, watch hours, ವಧುದಕ್ಷಿಣೆ, ವರದಕ್ಷಿಣೆ ಎಲ್ಲ ಫಿಕ್ಸ್ ಆಗೋದು. ಯೂಸ್ ಮಾಡಿರೋ ಯಾವುದೇ ಪ್ರಾಡಕ್ಟ್ ಕೂಡ ಪ್ರಮೋಟ್ ಮಾಡ್ತಾ ಇಲ್ಲ, ಮತ್ತೆ ಇದಕ್ಕೆ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾವೇ ದುಡ್ಡು ಕೊಡ್ತಂದಿದೀವಿ. ಅಂಡ್
ನಾವು ಕೊಡೋದಿಲ್ಲ, ಇದು ನಮಗೆ ಸಾಲೋದಿಲ್ಲ.
ಇಷ್ಟೋ ತನಕ ಕುಯ್ದಿದ್ದಾಯ್ತು, ಇವಾಗ ತಿನ್ನೋಣ. ಮತ್ತೆ ಜೀವನದಲ್ಲಿ ಒಳ್ಳೆ ಊಟ ಮಾಡೋಣ. Good food, good life. ಲೈಫಲ್ಲಿ ಕಷ್ಟ ಬರ್ಲಿ ಸುಖ ಬರ್ಲಿ, ಗಟ್ಟಿಯಾಗಿದ್ರೆ ಎಲ್ಲದನ್ನು ಎದುರಿಸ್ಬೋದು ಗುರು. ನಲಿವಾ ಗೋಬಿ ಹೂವೇ, ಬನ್ನಿ ಹೇಗಿದೆ ಕೇಳೋಣ.
ಲವಣವು ಸರಿ ಇದೆಯೇ?
ಏನೋ ಕೆಟ್ಟ ಮಾತಾಡ್ತಾನೆ.
ಉಪ್ಪು ಸರಿಯಾಗಿದೆಯೇ ಎಂದೆ.
ಸೂಪರ್.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.